ಕತ್ತೆಗಳನ್ನು ಮಾರಿ ದುಡ್ಡು ಪಡೀತಾ ಇದೆ. ಪಾಕಿಸ್ತಾನದ ಇಮೇಜ್ಗೆ ಭಿಕ್ಷೆ ದೊಡ್ಡ ಡ್ಯಾಮೇಜ್. ಹೆಂಗೆ ನೋಡ್ತಾರೆ ಅಂತಂದರೆ pakistan ಎತ್ತವು. ವೀಕ್ಷಕರೇ, ನಿಮಗೊಂದು ವಿಷಯ ಗೊತ್ತಿರಲಿ. ಈಗ ದುಬಾಯ್, ಆಮೇಲೆ ಇಲ್ಲಿ saudi arabia, ಇರಾಕ್, ಇರಾನ್ ಇಲ್ಲೆಲ್ಲ ಕೆಲಸ ಮಾಡೋಕ್ಕೆ ಹೋಗ್ತಾರಲ್ಲ, ಕೆಲಸ ಅಂದರೆ ಪಾಕಿಸ್ತಾನದ ಯಾರಾದರೂ ಕೆಲಸ ಪಾಕಿಸ್ತಾನದ ಕೆಲಸಕ್ಕೆ ಹೋಗಿರ್ತಾರೆ. ಎಲ್ಲಿಗೆ? ದುಬೈಗೆ ಹೋಗಿರ್ತಾರೆ, ಯು ಎ ಇಗೆ ಹೋಗಿರ್ತಾರೆ, ಇರಾನ್ ಇರಾಕ್ ಹೋಗಿರ್ತಾರೆ. ಅವರು ಅಲ್ಲಿ ಅವರು pakistan ಅಂತ ಹೇಳ್ಕೊಳ್ಳೋದಿಲ್ಲ. ನೀವು ಬೇಕಿದ್ರೆ ಕೇಳಿ, ಅವರು ನಾವು ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಕೆಲಸ ಗಿಟ್ಟಿಸ್ಕೊಳ್ತಾರೆ. ಯಾಕಂದರೆ ಪಾಕಿಸ್ತಾನಿ ಪ್ರಜೆಗಳಿಗೆ ಮರ್ಯಾದೆನೇ ಇಲ್ಲ. ಇದನ್ನು ನಮ್ಮ ಭಾರತೀಯ ಮುಸ್ಲಿಮರು ಹೇಳ್ತಾರೆ. ದುಬೈಗೆ ಹೋಗಿರುವಂಥ ಅನೇಕ ಫ್ರೆಂಡ್ಸ್ಗಳಿದ್ದಾರೆ, ಅವ್ರು ಹೇಳ್ತಾರೆ ಅವ್ರಿಗೆ ಕೊಡಲ್ಲ, ಪಾಕಿಸ್ತಾನಿ ಮುಸ್ಲಿಂ ಅಂದರೆ ಕೊಡಲ್ಲ, ಇಂಡಿಯನ್ ಮುಸ್ಲಿಂ ಅಂದರೆ ಮಾತ್ರ ಅಲ್ಲಿ ಮರ್ಯಾದೆ ಇರೋದು ಅಂತ. ಕೇಳಿ ನೋಡಿ ಬೇಕಿದ್ರೆ. ಪಾಕಿಸ್ತಾನದ ಭಿಕ್ಷುಕರ ಸಂಖ್ಯೆ ಕೇಳಿದರೆ ನೀವು ಶಾಕ್ ಆಗ್ತೀರಿ. ಪಾಕ್ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ. ಪಾಕಿಸ್ತಾನ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ, ಭಿಕ್ಷುಕರ ಜನಸಂಖ್ಯೆ ಹದಿನೈದು ಪರ್ಸೆಂಟ್, ಮೂರು ಪಾಯಿಂಟ್ ಎಂಟು ಕೋಟಿ. ಪ್ರತಿ ಭಿಕ್ಷುಕನ ಸರಾಸರಿ ದೈನಂದಿನ ಆದಾಯ ಎಂಟುನೂರ ಐವತ್ತು ರೂಪಾಯಿ. ಕರಾಚಿಯಲ್ಲಿ ಓರ್ವ ಭಿಕ್ಷುಕ ನಿತ್ಯ ಎರಡು ಸಾವಿರ ರೂಪಾಯಿ ಗಳಿಸ್ತಾನೆ. ಲಾಹೋರ್ನಲ್ಲಿ ಓರ್ವ ಭಿಕ್ಷುಕ ಆದಾಯ ಸಾವಿರದ ನಾನ್ನೂರು ರೂಪಾಯಿ. ಹಜ್ ಯಾತ್ರೆ ಅಂತ ಸೌದಿಗೆ ಹೋಗಿ ಭಿಕ್ಷೆ ಬೇಡ್ತಾರೆ, ಭಿಕ್ಷೆ ಬೇಡ್ತಾರೆ. ದುಬೈಗೆ ಮತ್ತೊಂದು ಕಡೆ ಅಂತ ಕೆಲಸಕ್ಕೆ ಹೋಗೋದಲ್ವಾ. ಪಾಕಿಸ್ತಾನಿಗಳು ಸೌದಿಯಕ್ಕೆ ಹೋಗ್ಬಿಟ್ಟು ಸೌದಿ ಅರೇಬಿಯಾದಲ್ಲಿ ಮಕ್ಕಾ ಏನಿದೆ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಥೋ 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 ಥೋ. ಹಾಗಾಗಿ ವೀಸಾ ಪ್ರಕ್ರಿಯೆಯನ್ನೇ ಬಿಗಿಗೊಳಿಸಿ saudi arabia. ವೀಸಾ ತಗೊಂಬರೋದು, ಭಿಕ್ಷೆ ಬೇಡೋದು ಏನ್ರಿ? ಆಮೇಲೆ ಇವ್ರು ನಮ್ಮ ಹತ್ರ ಮಾತಾಡ್ತಾರೆ ಬಂದು. ಈ ಕ್ರಾಂತಿವೀರ್ ಸಿನಿಮಾದಲ್ಲಿ ನಾನಾ ಪಾಟೇಕರ್ ಅವ್ರದ್ದೊಂದು ಡೈಲಾಗ್ ಇದೆ, ಭಾಳ ಅದ್ಭುತ ಡೈಲಾಗ್. ಸ್ವಂತಕ್ಕೆ ಒಂದು ಸೂಜಿ ಮಾಡಿಕೊಳ್ಳಲಾಗದ ದೇಶ ನಮ್ಮ ದೇಶದ ಮೇಲೆ ವಿಧ್ವಂಸಕ ಕೃತ್ಯಗಳನ್ನು ಮಾಡುವಂಥ ಹೊಂಚು ಹಾಕ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇದ್ದರೆ ಅಂಥ ಮಾನಗೇಡಿ ದೇಶ ಕೂಡ ನಮ್ಮನ್ನು ಹಾಳು ಮಾಡಬಹುದು ಅಂತ ಹೇಳ್ತಾರೆ. ಪ್ರಾಕ್ ಪಾಕಿಸ್ತಾನದ ಪ್ರಜೆಗಳಿಗೆ ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್ ದುಬೈ ಒಂದು ಹೊಸ ರೂಲ್ಸ್ ಮಾಡಿದೆ. ಪೊಲೀಸ್ ವೆರಿಫಿಕೇಷನ್ ಕಡ್ಡಾಯ ಅಂತ ಹೇಳ್ತಾ ಇದೆ ಯು ಎ ಇ. ತರಾಟೆ ಬೆನ್ನಲ್ಲೇ ನಾಲ್ಕು ಸಾವಿರದ ಮುನ್ನೂರು ಭಿಕ್ಷುಕರನ್ನು ಬರಬೇಡಿ ಅಂತ ಹೇಳಿದೆ. ನಾನು ಹೇಳಿದ್ನಲ್ವಾ, ಪಾಕಿಸ್ತಾನದ ಹೋಗುವಂಥ ಪ್ರತಿಯೊಬ್ಬರು ಕೂಡ ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡೇ ಹೋಗೋದು. ಬೇಕಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿರ್ಬೋದು, ವಿದೇಶದಲ್ಲಿರುವಂಥ ಮುಸ್ಲಿಂ ಫ್ರೆಂಡ್ಸೇ ಇರ್ಬೋದು. ನನ್ನ ಫ್ರೆಂಡ್ಸ್ ಅನೇಕರಿದ್ದಾರೆ ಮಂಗಳೂರಿಂದ, ಯು ಎ ಇ, ಸೌದಿ. ಅವ್ರು ಹೇಳ್ತಾರೆ ಪಾಕಿಸ್ತಾನಿಗಳು ಬರ್ತಾರಲ್ಲ, ಅವರಿಗೆ ಪಾಕಿಸ್ತಾನಿ ಅಂತಂದರೆ ಅಲ್ಲಿ ಕೆಲಸ ಸಿಗಲ್ಲ, ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಅವರು ಕೆಲಸ ಗಿಟ್ಟಿಸ್ಕೊಳ್ಳೋದು ಅಷ್ಟೇ. ಅರ್ಥ ಮಾಡ್ಕೊಳ್ಳೋರಿಗೆ ಸಾಕು. ನೆಕ್ಸ್ಟ್, ಕತ್ತೆಗಳನ್ನು ಮಾರಿ ದುಡ್ಡು ಪಡೀತಾ ಇದೆ. ಪಾಕಿಸ್ತಾನದ ಇಮೇಜ್ಗೆ ಭಿಕ್ಷೆ ದೊಡ್ಡ ಡ್ಯಾಮೇಜ್. ಹೆಂಗೆ ನೋಡ್ತಾರೆ ಅಂತಂದರೆ pakistan ಎತ್ತವು.
ವೀಕ್ಷಕರೇ, ನಿಮಗೊಂದು ವಿಷಯ ಗೊತ್ತಿರಲಿ. ಈಗ ದುಬಾಯ್, ಆಮೇಲೆ ಇಲ್ಲಿ saudi arabia, ಇರಾಕ್, ಇರಾನ್ ಇಲ್ಲೆಲ್ಲ ಕೆಲಸ ಮಾಡೋಕ್ಕೆ ಹೋಗ್ತಾರಲ್ಲ, ಕೆಲಸ ಅಂದರೆ ಪಾಕಿಸ್ತಾನದ ಯಾರಾದರೂ ಕೆಲಸ ಪಾಕಿಸ್ತಾನದ ಕೆಲಸಕ್ಕೆ ಹೋಗಿರ್ತಾರೆ. ಎಲ್ಲಿಗೆ? ದುಬೈಗೆ ಹೋಗಿರ್ತಾರೆ, ಯು ಎ ಇಗೆ ಹೋಗಿರ್ತಾರೆ, ಇರಾನ್ ಇರಾಕ್ ಹೋಗಿರ್ತಾರೆ. ಅವರು ಅಲ್ಲಿ ಅವರು ಪಾಕಿಸ್ತಾನ ಅಂತ ಹೇಳ್ಕೊಳ್ಳೋದಿಲ್ಲ. ನೀವು ಬೇಕಿದ್ರೆ ಕೇಳಿ, ಅವರು ನಾವು ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಕೆಲಸ ಗಿಟ್ಟಿಸ್ಕೊಳ್ತಾರೆ. ಯಾಕಂದರೆ ಪಾಕಿಸ್ತಾನಿ ಪ್ರಜೆಗಳಿಗೆ ಮರ್ಯಾದೆನೇ ಇಲ್ಲ. ಇದನ್ನು ನಮ್ಮ ಭಾರತೀಯ ಮುಸ್ಲಿಮರು ಹೇಳ್ತಾರೆ. ದುಬೈಗೆ ಹೋಗಿರುವಂಥ ಅನೇಕ ಫ್ರೆಂಡ್ಸ್ಗಳಿದ್ದಾರೆ, ಅವ್ರು ಹೇಳ್ತಾರೆ ಅವ್ರಿಗೆ ಕೊಡಲ್ಲ, ಪಾಕಿಸ್ತಾನಿ ಮುಸ್ಲಿಂ ಅಂದರೆ ಕೊಡಲ್ಲ, ಇಂಡಿಯನ್ ಮುಸ್ಲಿಂ ಅಂದರೆ ಮಾತ್ರ ಅಲ್ಲಿ ಮರ್ಯಾದೆ ಇರೋದು. ಕೇಳಿ ನೋಡಿ ಬೇಕಿದ್ರೆ. ಪಾಕಿಸ್ತಾನದ ಭಿಕ್ಷುಕರ ಸಂಖ್ಯೆ ಕೇಳಿದರೆ ನೀವು ಶಾಕ್ ಆಗ್ತೀರಿ. ಪಾಕ್ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ. ಪಾಕಿಸ್ತಾನ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ, ಭಿಕ್ಷುಕರ ಜನಸಂಖ್ಯೆ ಹದಿನೈದು ಪರ್ಸೆಂಟ್, ಮೂರು ಪಾಯಿಂಟ್ ಎಂಟು ಕೋಟಿ. ಪ್ರತಿ ಭಿಕ್ಷುಕನ ಸರಾಸರಿ ದೈನಂದಿನ ಆದಾಯ ಎಂಟುನೂರ ಐವತ್ತು ರೂಪಾಯಿ. ಕರಾಚಿಯಲ್ಲಿ ಓರ್ವ ಭಿಕ್ಷುಕ ನಿತ್ಯ ಎರಡು ಸಾವಿರ ರೂಪಾಯಿ ಗಳಿಸ್ತಾನೆ. ಲಾಹೋರ್ನಲ್ಲಿ ಓರ್ವ ಭಿಕ್ಷುಕ ಆದಾಯ ಸಾವಿರದ ನಾನ್ನೂರು ರೂಪಾಯಿ. ಹಜ್ ಯಾತ್ರೆ ಅಂತ ಸೌದಿಗೆ ಹೋಗಿ ಭಿಕ್ಷೆ ಬೇಡ್ತಾರೆ, ಭಿಕ್ಷೆ ಬೇಡ್ತಾರೆ. ದುಬೈಗೆ ಮತ್ತೊಂದು ಕಡೆ ಅಂತ ಕೆಲಸಕ್ಕೆ ಹೋಗೋದಲ್ವಾ. ಪಾಕಿಸ್ತಾನಿಗಳು ಸೌದಿಯಕ್ಕೆ ಹೋಗ್ಬಿಟ್ಟು ಸೌದಿ ಅರೇಬಿಯಾದಲ್ಲಿ ಮಕ್ಕಾ ಏನಿದೆ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಥೋ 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 ಥೋ. ಹಾಗಾಗಿ ವೀಸಾ ಪ್ರಕ್ರಿಯೆಯನ್ನೇ ಬಿಗಿಗೊಳಿಸಿ saudi arabia. ವೀಸಾ ತಗೊಂಬರೋದು, ಭಿಕ್ಷೆ ಬೇಡೋದು ಏನ್ರಿ? ಆಮೇಲೆ ಇವ್ರು ನಮ್ಮ ಹತ್ರ ಮಾತಾಡ್ತಾರೆ ಬಂದು. ಈ ಕ್ರಾಂತಿವೀರ್ ಸಿನಿಮಾದಲ್ಲಿ ನಾನಾ ಪಾಟೇಕರ್ ಅವ್ರದ್ದೊಂದು ಡೈಲಾಗ್ ಇದೆ, ಭಾಳ ಅದ್ಭುತ ಡೈಲಾಗ್. ಸ್ವಂತಕ್ಕೆ ಒಂದು ಸೂಜಿ ಮಾಡಿಕೊಳ್ಳಲಾಗದ ದೇಶ ನಮ್ಮ ದೇಶದ ಮೇಲೆ ವಿಧ್ವಂಸಕ ಕೃತ್ಯಗಳನ್ನು ಮಾಡುವಂಥ ಹೊಂಚು ಹಾಕ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇದ್ದರೆ ಅಂಥ ಮಾನಗೇಡಿ ದೇಶ ಕೂಡ ನಮ್ಮನ್ನು ಹಾಳು ಮಾಡಬಹುದು ಅಂತ ಹೇಳ್ತಾರೆ. ಪ್ರಾಕ್ ಪಾಕಿಸ್ತಾನದ ಪ್ರಜೆಗಳಿಗೆ ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್ ದುಬೈ ಒಂದು ಹೊಸ ರೂಲ್ಸ್ ಮಾಡಿದೆ. ಪೊಲೀಸ್ ವೆರಿಫಿಕೇಷನ್ ಕಡ್ಡಾಯ ಅಂತ ಹೇಳ್ತಾ ಇದೆ ಯು ಎ ಇ. ತರಾಟೆ ಬೆನ್ನಲ್ಲೇ ನಾಲ್ಕು ಸಾವಿರದ ಮುನ್ನೂರು ಭಿಕ್ಷುಕರನ್ನು ಬರಬೇಡಿ ಅಂತ ಹೇಳಿದೆ. ನಾನು ಹೇಳಿದ್ನಲ್ವಾ, ಪಾಕಿಸ್ತಾನದ ಹೋಗುವಂಥ ಪ್ರತಿಯೊಬ್ಬರು ಕೂಡ ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡೇ ಹೋಗೋದು. ಬೇಕಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿರ್ಬೋದು, ವಿದೇಶದಲ್ಲಿರುವಂಥ ಮುಸ್ಲಿಂ ಫ್ರೆಂಡ್ಸೇ ಇರ್ಬೋದು. ನನ್ನ ಫ್ರೆಂಡ್ಸ್ ಅನೇಕರಿದ್ದಾರೆ ಮಂಗಳೂರಿಂದ, ಯು ಎ ಇ, ಸೌದಿ. ಅವ್ರು ಹೇಳ್ತಾರೆ ಪಾಕಿಸ್ತಾನಿಗಳು ಬರ್ತಾರಲ್ಲ, ಅವ್ರಿಗೆ ಪಾಕಿಸ್ತಾನಿ ಅಂತಂದ್ರೆ ಅಲ್ಲಿ ಕೆಲಸ ಸಿಗಲ್ಲ, ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಅವ್ರು ಕೆಲಸ ಗಿಟ್ಟಿಸ್ಕೊಳ್ಳೋದು ಅಷ್ಟೇ. ಅರ್ಥ ಮಾಡ್ಕೊಳ್ಳೋರಿಗೆ ಸಾಕು. ನೆಕ್ಸ್ಟ್, ಕತ್ತೆಗಳನ್ನು ಮಾರಿ ದುಡ್ಡು ಪಡೀತಾ ಇದೆ. ಪಾಕಿಸ್ತಾನದ ಇಮೇಜ್ಗೆ ಭಿಕ್ಷೆ ದೊಡ್ಡ ಡ್ಯಾಮೇಜ್. ಹೆಂಗೆ ನೋಡ್ತಾರೆ ಅಂತಂದ್ರೆ ಪಾಕಿಸ್ತಾನ ಎತ್ತವು.
ವೀಕ್ಷಕರೇ, ನಿಮಗೊಂದು ವಿಷಯ ಗೊತ್ತಿರಲಿ. ಈಗ ದುಬಾಯ್, ಆಮೇಲೆ ಇಲ್ಲಿ saudi arabia, ಇರಾಕ್, ಇರಾನ್ ಇಲ್ಲೆಲ್ಲ ಕೆಲಸ ಮಾಡೋಕ್ಕೆ ಹೋಗ್ತಾರಲ್ಲ, ಕೆಲಸ ಅಂದರೆ ಪಾಕಿಸ್ತಾನದ ಯಾರಾದರೂ ಕೆಲಸ ಪಾಕಿಸ್ತಾನದ ಕೆಲಸಕ್ಕೆ ಹೋಗಿರ್ತಾರೆ. ಎಲ್ಲಿಗೆ? ದುಬೈಗೆ ಹೋಗಿರ್ತಾರೆ, ಯು ಎ ಇಗೆ ಹೋಗಿರ್ತಾರೆ, ಇರಾನ್ ಇರಾಕ್ ಹೋಗಿರ್ತಾರೆ. ಅವರು ಅಲ್ಲಿ ಅವರು ಪಾಕಿಸ್ತಾನ ಅಂತ ಹೇಳ್ಕೊಳ್ಳೋದಿಲ್ಲ. ನೀವು ಬೇಕಿದ್ರೆ ಕೇಳಿ, ಅವರು ನಾವು ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಕೆಲಸ ಗಿಟ್ಟಿಸ್ಕೊಳ್ತಾರೆ. ಯಾಕಂದರೆ ಪಾಕಿಸ್ತಾನಿ ಪ್ರಜೆಗಳಿಗೆ ಮರ್ಯಾದೆನೇ ಇಲ್ಲ. ಇದನ್ನು ನಮ್ಮ ಭಾರತೀಯ ಮುಸ್ಲಿಮರು ಹೇಳ್ತಾರೆ. ದುಬೈಗೆ ಹೋಗಿರುವಂಥ ಅನೇಕ ಫ್ರೆಂಡ್ಸ್ಗಳಿದ್ದಾರೆ, ಅವ್ರು ಹೇಳ್ತಾರೆ ಅವ್ರಿಗೆ ಕೊಡಲ್ಲ, ಪಾಕಿಸ್ತಾನಿ ಮುಸ್ಲಿಂ ಅಂದರೆ ಕೊಡಲ್ಲ, ಇಂಡಿಯನ್ ಮುಸ್ಲಿಂ ಅಂದರೆ ಮಾತ್ರ ಅಲ್ಲಿ ಮರ್ಯಾದೆ ಇರೋದು. ಕೇಳಿ ನೋಡಿ ಬೇಕಿದ್ರೆ. ಪಾಕಿಸ್ತಾನದ ಭಿಕ್ಷುಕರ ಸಂಖ್ಯೆ ಕೇಳಿದರೆ ನೀವು ಶಾಕ್ ಆಗ್ತೀರಿ. ಪಾಕ್ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ. ಪಾಕಿಸ್ತಾನ ಜನಸಂಖ್ಯೆ ಇಪ್ಪತ್ತ ಮೂರು ಕೋಟಿ, ಭಿಕ್ಷುಕರ ಜನಸಂಖ್ಯೆ ಹದಿನೈದು ಪರ್ಸೆಂಟ್, ಮೂರು ಪಾಯಿಂಟ್ ಎಂಟು ಕೋಟಿ. ಪ್ರತಿ ಭಿಕ್ಷುಕನ ಸರಾಸರಿ ದೈನಂದಿನ ಆದಾಯ ಎಂಟುನೂರ ಐವತ್ತು ರೂಪಾಯಿ. ಕರಾಚಿಯಲ್ಲಿ ಓರ್ವ ಭಿಕ್ಷುಕ ನಿತ್ಯ ಎರಡು ಸಾವಿರ ರೂಪಾಯಿ ಗಳಿಸ್ತಾನೆ. ಲಾಹೋರ್ನಲ್ಲಿ ಓರ್ವ ಭಿಕ್ಷುಕ ಆದಾಯ ಸಾವಿರದ ನಾನ್ನೂರು ರೂಪಾಯಿ. ಹಜ್ ಯಾತ್ರೆ ಅಂತ ಸೌದಿಗೆ ಹೋಗಿ ಭಿಕ್ಷೆ ಬೇಡ್ತಾರೆ, ಭಿಕ್ಷೆ ಬೇಡ್ತಾರೆ. ದುಬೈಗೆ ಮತ್ತೊಂದು ಕಡೆ ಅಂತ ಕೆಲಸಕ್ಕೆ ಹೋಗೋದಲ್ವಾ. ಪಾಕಿಸ್ತಾನಿಗಳು ಸೌದಿಯಕ್ಕೆ ಹೋಗ್ಬಿಟ್ಟು ಸೌದಿ ಅರೇಬಿಯಾದಲ್ಲಿ ಮಕ್ಕಾ ಏನಿದೆ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಥೋ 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 ಥೋ. ಹಾಗಾಗಿ ವೀಸಾ ಪ್ರಕ್ರಿಯೆಯನ್ನೇ ಬಿಗಿಗೊಳಿಸಿ saudi arabia. ವೀಸಾ ತಗೊಂಬರೋದು, ಭಿಕ್ಷೆ ಬೇಡೋದು ಏನ್ರಿ? ಆಮೇಲೆ ಇವ್ರು ನಮ್ಮ ಹತ್ರ ಮಾತಾಡ್ತಾರೆ ಬಂದು. ಈ ಕ್ರಾಂತಿವೀರ್ ಸಿನಿಮಾದಲ್ಲಿ ನಾನಾ ಪಾಟೇಕರ್ ಅವ್ರದ್ದೊಂದು ಡೈಲಾಗ್ ಇದೆ, ಭಾಳ ಅದ್ಭುತ ಡೈಲಾಗ್. ಸ್ವಂತಕ್ಕೆ ಒಂದು ಸೂಜಿ ಮಾಡಿಕೊಳ್ಳಲಾಗದ ದೇಶ ನಮ್ಮ ದೇಶದ ಮೇಲೆ ವಿಧ್ವಂಸಕ ಕೃತ್ಯಗಳನ್ನು ಮಾಡುವಂಥ ಹೊಂಚು ಹಾಕ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇದ್ದರೆ ಅಂಥ ಮಾನಗೇಡಿ ದೇಶ ಕೂಡ ನಮ್ಮನ್ನು ಹಾಳು ಮಾಡಬಹುದು ಅಂತ ಹೇಳ್ತಾರೆ. ಪ್ರಾಕ್ ಪಾಕಿಸ್ತಾನದ ಪ್ರಜೆಗಳಿಗೆ ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್ ದುಬೈ ಒಂದು ಹೊಸ ರೂಲ್ಸ್ ಮಾಡಿದೆ. ಪೊಲೀಸ್ ವೆರಿಫಿಕೇಷನ್ ಕಡ್ಡಾಯ ಅಂತ ಹೇಳ್ತಾ ಇದೆ ಯು ಎ ಇ. ತರಾಟೆ ಬೆನ್ನಲ್ಲೇ ನಾಲ್ಕು ಸಾವಿರದ ಮುನ್ನೂರು ಭಿಕ್ಷುಕರನ್ನು ಬರಬೇಡಿ ಅಂತ ಹೇಳಿದೆ. ನಾನು ಹೇಳಿದ್ನಲ್ವಾ, ಪಾಕಿಸ್ತಾನದ ಹೋಗುವಂಥ ಪ್ರತಿಯೊಬ್ಬರು ಕೂಡ ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡೇ ಹೋಗೋದು. ಬೇಕಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿರ್ಬೋದು, ವಿದೇಶದಲ್ಲಿರುವಂಥ ಮುಸ್ಲಿಂ ಫ್ರೆಂಡ್ಸೇ ಇರ್ಬೋದು. ನನ್ನ ಫ್ರೆಂಡ್ಸ್ ಅನೇಕರಿದ್ದಾರೆ ಮಂಗಳೂರಿಂದ, ಯು ಎ ಇ, ಸೌದಿ. ಅವ್ರು ಹೇಳ್ತಾರೆ ಪಾಕಿಸ್ತಾನಿಗಳು ಬರ್ತಾರಲ್ಲ, ಅವ್ರಿಗೆ ಪಾಕಿಸ್ತಾನಿ ಅಂತಂದ್ರೆ ಅಲ್ಲಿ ಕೆಲಸ ಸಿಗಲ್ಲ, ಇಂಡಿಯನ್ ಮುಸ್ಲಿಂ ಅಂತ ಹೇಳ್ಕೊಂಡು ಅವ್ರು ಕೆಲಸ ಗಿಟ್ಟಿಸ್ಕೊಳ್ಳೋದು ಅಷ್ಟೇ. ಅರ್ಥ ಮಾಡ್ಕೊಳ್ಳೋರಿಗೆ ಸಾಕು. ನೆಕ್ಸ್ಟ್.